ಎಲ್ರಿಗೂ ನಮಸ್ಕಾರ. ನಾಲ್ಕನೇ ಸೇತುವೆ ಕುಸಿತ. ಎಪ್ಪತ್ತು ಮೀಟರ್ ಉದ್ದದ ಮತ್ತು ಹದಿನೆಂಟು ಮೀಟರ್ ಅಗಲದ ಈ ಸೇತುವೆ ಎರಡು ಸಾವಿರದ ಹನ್ನೊಂದರಲ್ಲೇ ನಿರ್ಮಿಸಲಾಗಿತ್ತು. ಗುರುವಾರ ಈ ಪ್ರದೇಶದಲ್ಲಿ ಮಳೆ ಸುರಿದು ಸಣ್ಣ ಪ್ರವಾಹ ಕಾಣಿಸಿಕೊಂಡಿತು. ಪ್ರವಾಹದ ರಭಸಕ್ಕೆ ಸೇತುವೆಯ ಒಂದು ಕಂಬ ಕುಸಿದು ಬಿದ್ದಿದೆ. ಸದ್ಯ ಸೇತುವೆಯನ್ನು ಬಳಕೆ ನಿರ್ಬಂಧಿಸಿ ರಿಪೇರಿ ಕೆಲಸ ಆರಂಭಿಸಲಾಗಿದೆ. ಮೂರು ಸೇತುವೆ ಕುಸಿತ. ಕಳೆದ ಒಂದು ವಾರದ ಅವಧಿಯಲ್ಲಿ ಅರಾರಿಯಾ ಜಿಲ್ಲೆಯ ಎರಡು ಮತ್ತು ಸಿವಾನ್ ಜಿಲ್ಲೆಯಲ್ಲಿ ಒಂದು ಸೇತುವೆ ಕುಸಿತದ ದುರ್ಘಟನೆ ಸಂಭವಿಸಿದೆ. ಕಾರಣವೇನು? ಅರ್ಹತೆ ಹೊಂದಿಲ್ಲದ ವ್ಯಕ್ತಿಗಳಿಂದ ಕಾಮಗಾರಿ, ಕಳಪೆ ವಸ್ತುಗಳನ್ನು ಬಳಸಿ ಗುತ್ತಿಗೆದಾರರು ಸೇತುವೆ ನಿರ್ಮಿಸಿರುವುದೇ ಸೇತುವೆ ಕುಸಿತದ ಘಟನೆಗೆ ಕಾರಣವಾಗಿದೆ ಎನ್ನಲಾಗಿದೆ. ಈಗ ಪಾನಿಪುರಿಗಳಿಗೆ ಬಳಸುವ ರಾಸಾಯನಿಕಗಳು ನಿಷೇಧ. ಈ ಪೈಕಿ ಹನ್ನೊಂದು ಹದಿನೆಂಟು ಮಾದರಿಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿವೆ. ಮುಖ್ಯವಾಗಿ ಪಾನಿಪುರಿ, ಮಸಾಲೆ ಪುರಿಯಲ್ಲಿ ಬಳಸುವ ಖಟ್ಟಾ ಮೀಠಾ ಸಾಸ್ಗಳಲ್ಲಿ ಆರೋಗ್ಯಕ್ಕೆ ಮಾರಕವಾಗಬಲ್ಲ ಹಾಗೂ ಹೊಟ್ಟೆ ಕ್ಯಾನ್ಸರ್ಗೆ ಕಾರಣವಾಗಬಲ್ಲ ರಾಸಾಯನಿಕಗಳು ಪತ್ತೆಯಾಗಿರುವುದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಆಯುಕ್ತ ಕೆ ಶ್ರೀನಿವಾಸನ್, ಪಾನಿಪುರಿ ಹಾಗೂ ಮಸಾಲೆ ಪುರಿಗಳ ಬಗ್ಗೆ ಸಾಕಷ್ಟು ದೂರುಗಳು ಬಂದಿದ್ದರಿಂದ ಮಾದರಿಯನ್ನು ಸಂಗ್ರಹಿಸಿ ಪರೀಕ್ಷಿಸಲಾಗಿದೆ. ಇವುಗಳಲ್ಲಿ ನಿಷೇಧಿಸಿದ ರಾಸಾಯನಿಕಗಳು ಬಳಕೆಯಾಗಿರುವುದು ಕಂಡುಬಂದಿದೆ. ಆರೋಗ್ಯ ಸಚಿವರು ಹಾಗೂ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ವರದಿ ನೀಡಲಾಗುವುದು. ಅವರು ಪರಿಶೀಲಿಸಿ ಪಾನಿಪುರಿ ನಿಷೇಧ ಮಾಡುವ ಸಾಧ್ಯತೆ ಇದೆ ಎಂದಿದ್ದಾರೆ. ಪಾನಿಪುರಿ, ಮಸಾಲೆ ಪುರಿಯಲ್ಲಿ ಬಳಸುವ ಖಾರದ ಸಾಸ್ಗಳ ಬಳಕೆಯಿಂದ ಎದೆಯುರಿ ಉಂಟಾಗುತ್ತದೆ. ಸತತವಾಗಿ ಸೇವಿಸಿದರೆ ಗ್ಯಾಸ್ಟ್ರೋ ಎಂಟರಾಲಜಿಸ್ಟ್, ಅಲ್ಸರ್ ಹಾಗೂ ಕ್ಯಾನ್ಸರ್ಗೆ ಕಾರಣವಾಗಬಹುದು. ಕೆ ಶ್ರೀನಿವಾಸ್, ಆಯುಕ್ತರು, ಆಹಾರ ಸುರಕ್ಷೆ ಮತ್ತು ಗುಣಮಟ್ಟ ಇಲಾಖೆ. ಅದೇ ರೀತಿ ಇನ್ನು Jio ಇಂಟರ್ನೆಟ್ ಬಲು ದುಬಾರಿ. ಕನಿಷ್ಠ ರೀಚಾರ್ಜ್ನ ಮೊತ್ತವನ್ನು ಹದಿನೈದು ರೂಪಾಯಿಯಿಂದ ಹತ್ತೊಂಬತ್ತು ರೂಪಾಯಿಗೆ ಹೆಚ್ಚಳ ಮಾಡಲಾಗಿದೆ. ಒಂದು G B data and package ಶುಲ್ಕವನ್ನು ಇನ್ನು ಹತ್ತೊಂಬತ್ತು ರೂಪಾಯಿ ಆಗಲಿದೆ. ಇನ್ನು ಜನಪ್ರಿಯ ಯೋಜನೆಗಳಾದ ಎಂಬತ್ನಾಲ್ಕು ದಿನಗಳ ಆರುನೂರ ಅರವತ್ತಾರು ರೂಪಾಯಿ ಪ್ಲ್ಯಾನ್ಗಳನ್ನು ಏಳ್ನೂರ ಎಪ್ಪತ್ತೊಂಬತ್ತಕ್ಕೆ ಏರಿಸಲಾಗಿದೆ. ಎಪ್ಪತ್ತೈದು G B post paid data ಬೆಲೆ ಮೂವತ್ತ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿನಿಂದ ನಾಲ್ನೂರು ರೂಪಾಯಿಗೆ, ಒಂದು ಸಾವಿರ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಹಾಗೂ ಎರಡು ಸಾವಿರದ ಒಂಬೈನೂರು ರೂಪಾಯಿ ಬೆಲೆಯ ವಾರ್ಷಿಕ ಪ್ಯಾಕ್ ಅನ್ನು ಎಂಟು ಸಾವಿರದ ಒಂಬೈನೂರರಿಂದ ಮೂರು ಸಾವಿರದ ಹದಿನೈದು ತೊಂಬತ್ತೊಂಬತ್ತು ರೂಪಾಯಿಗೆ ಹೆಚ್ಚಿಸಲಾಗಿದೆ. ಜೊತೆಗೆ ನಿತ್ಯ ಎರಡು ಜಿ ಬಿ ಮತ್ತು ಮೇಲಿನ ಯೋಜನೆಗಳಿಗೆ ಮಾತ್ರ ಇದು ಅನು ಅನಿಯಮಿತ ಫೈವ್ ಜಿ ನೆಟ್ವರ್ಕ್ ಸಿಗಲಿದೆ.
ಹಾಲಿ ಎರಡು ಮೂರು ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಮೇಲ್ಪಟ್ಟ ಎಲ್ಲ ಯೋಜನೆಗಳಿಗೂ ಅನ್ವಯ ಮಿತಿ ಫೈವ್ ಜಿ ಸೇವೆ ಬಳಕೆ ಅವಕಾಶವಿತ್ತು. ಇದೇ ವೇಳೆ Jio ಸೇಫ್ ಹಾಗೂ Jio ಟ್ರಾನ್ಸ್ಲೇಟ್ ಎಂಬ ಎರಡು ಆ್ಯಪ್ಗಳನ್ನು ಒಂದು ವರ್ಷ ಅವಧಿಗೆ ಗ್ರಾಹಕರಿಗೆ ಉಚಿತವಾಗಿ ನೀಡಲು Jio ನಿರ್ಧರಿಸಿದೆ. ಇದು ಕ್ವಾಂಟಮ್ ಸೆಕ್ಯೂರ್ ಸಂವಹನ ಆ್ಯಪ್ ಆಗಿದ್ದು, ಇದನ್ನು ಬಳಸಿಕೊಂಡರೆ ಕರೆ, ಸಂದೇಶದಂತಹ ರವಾನೆ ಮಾಡಬಹುದು. ಇನ್ನೊಂದು ಬಹುಭಾಷಾ ಸಂವಹನ ಆ್ಯಪ್ ಆಗಿದ್ದು, ಇದನ್ನು ಬಳಸಿಕೊಂಡು ವಾಯ್ಸ್ ಕಾಲು, ವಾಯ್ಸ್ ಮೆಸೇಜ್ ಸಂದೇಶಗಳನ್ನು ವಿವಿಧ ಭಾಷೆಗಳಲ್ಲಿ ಭಾಷಾಂತರವನ್ನು ಮಾಡಲಾಗುತ್ತದೆ. ದಿನಕ್ಕೆ ಒಂದು ಜಿ ಬಿ ಇಪ್ಪತ್ತೆಂಟು ದಿನ, ಹಳೆ ದರ ಇನ್ನೂರ ಒಂಬತ್ತು ಇದ್ದದ್ದು ಹೊಸ ದರ ಇನ್ನೂರ ನಲವತ್ತೊಂಬತ್ತು. ದಿನಕ್ಕೆ ಒಂದು ಪಾಯಿಂಟ್ ಐದು ಜಿ ಬಿ ಇಪ್ಪತ್ತೆಂಟು ದಿನ ಆದರೆ ಇನ್ನೂರ ತೊಂಬತ್ತೊಂಬತ್ತು ಆಗಲಿದೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಿನಕ್ಕೆ ಎರಡು ಪಾಯಿಂಟ್ ಐದು ಜಿ ಬಿ ಮುನ್ನೂರ ಅರವತ್ತೈದು ದಿನ, ಹಳೆ ದರ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಈಗ ಹೊಸ ದರ ಮೂರು ಸಾವಿರದ ಐನೂರ ತೊಂಬತ್ತೊಂಬತ್ತು. ದಿನಕ್ಕೆ ಮೂರು ಜಿ ಬಿ ಎಂಬತ್ನಾಲ್ಕು ದಿನ ಒಂಬೈನೂರ ತೊಂಬತ್ತೊಂಬತ್ತು ಇದ್ದ ಕಡೆ ಒಂದು ಸಾವಿರದ ನೂರ ತೊಂಬತ್ತೊಂಬತ್ತು ಈಗ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.